ಹಿಂದೆ ಸರ್ಕಾರಗಳು ಸಾಲ ತಗೊಂಡು ತುಪ್ಪ ತಿಂದಿದ್ದಾರೆ. ಆ ಸಾಲದ ಬಡ್ಡಿ ನಾವು ಕಟ್ತಾ ಇದ್ದೀವಿ. ಮತ್ತೆ ಸರ್ಕಾರಕ್ಕೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಅಪಪ್ರಚಾರ ಬೇರೆ. ಬರೇ ನನ್ನ ಒಂದು ಕೆ ಆರ್ I D ಇದು ಆರ್ ಡಿ ಪಿ ಆರ್ನಲ್ಲಿ ಅದನ್ನು K R I D L under ಏಳುವರೆ ಸಾವಿರ ಕೋಟಿ ರೂಪಾಯಿ ಯಾವ head of account C M ವಿವೇಚನೆ ಕೋಟ ಅಂತ ಕೊಟ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು. ಇದಕ್ಕೆ ಇದಕ್ಕೆ ಪರಿಹಾರ ಏನ್ ಸರ್? ಈಗ ನೀವು ನನಗೆ ಬೈಲತ್ತೀರಿ, ಅವಾಗ ಮಾತ್ರ ತಗೊಂಡ್ರಿ ರೊಕ್ಕ.
ಓಕೆ, ಆಯ್ತು
ಅಲ್ಲಲ್ಲ, ನಾವು ಎಂ ಎಲ್ ಎಗಳು ನಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಈಗಿನ ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತೀವಿ, ನಾವು ಮೊದಲನೇ ಮುಖ್ಯಮಂತ್ರಿಗೆ ಒತ್ತಾಯ ಮಾಡೀವಿ.
ಇದಕ್ಕೆ ಇದು ಎಲ್ಲರದು ಸಮಸ್ಯೆ ಆಗಿದೆ, ಎಲ್ಲ ಬರೀದು ಅಲ್ಲ. ಇದು ಫೈನಾನ್ಷಿಯಲ್ ಇಂಡಿಸಿಪ್ಲಿನ್ ಏನಿದೆ ಅದು ಸರಿಪಡಿಸ್ಲಿಕ್ಕೆ ನಮ್ಮ ಸರ್ಕಾರ ಪ್ರಯತ್ನ ಮಾಡ್ತಾ ಇರೋದು.
ಕೊಟ್ಟಿರ್ತಕ್ಕಂಥ ಕೆಲಸ ಟೆಂಡರ್
ಓಕೆ, ಆಯ್ತು ಪ್ರಿಯಾಂಕ್.
ಸರ್ಕಾರ ಇತ್ತಲ್ಲ, ಆಗಿಲ್ಲ ಅಂತ ಹೇಳ್ತಾರೆ.
ಟೆಂಡರ್ ಕರೆದ ಪ್ರಾರಂಭ ಅದಾವ್ರಿ.
ಇಲ್ಲ ಇಲ್ಲ, ನಮ್ಮ ಸರ್ಕಾರ ಇದ್ದಾಗ ಯಾವತ್ತೂ ಆಗಿಲ್ಲ.
ಅಲ್ಲ, ಅವ್ರು ಎಂತ ಪ್ರಾಕ್ಟೀಸ್.
ಹೌದ್ರಿ, ಏನಾರ ಒಂದು ನಿರ್ಣಯ ಮಾಡ್ರಿ. ಮತ್ತೆ ಇನ್ನು ಮುಂದೆ ನಮಗೆ ಕಮ್ಮಿಗೆ ಅನುದಾನ ಕೊಡ್ರಿ, ಅವ್ರನ್ನ ಮುಗಿಸ್ರಿ,
ನಾನೇ ಕೇಳ್ತಾ ಇರೋದು ಸರ್, ನೀವು ಏನೇ ಸಲಹೆ ಕೊಟ್ಟರು ನಾವು ಸಕಾರಾತ್ಮಕವಾಗಿ ತಗೊಳಕ್ ಇದ್ದೇವೆ.
ದಯಮಾಡಿ ಕೊಡ್ರಿ. ಅವ್ರ ಅವ್ರು ಸುಸೈಡ್ ಮಾಡ್ಕೊಳ್ಳೋ ಹಂತಕ್ಕೆ ಬಂದಾರ ಎಲ್ಲಾ ಗುತ್ತಿಗೆದಾರ.
ಆದ್ರೆ ಸಾಲ ಮಾಡಿ ತುಪ್ಪ ತಿನ್ನೋ ಅಗತ್ಯ ಏನಿತ್ತು ಅಂದೆ.
ಆಯ್ತು ಪ್ರಿಯಾಂಕ್, ಮಾತಾಡಿ. ಯಾಕೆ
ಟೋಟಲಿ ಕೆಲಸ
ಸಾಲ ಮಾಡಿ ತುಪ್ಪ ತಿನ್ನೋ ಅಗತ್ಯ ಏನಿತ್ತು ಸರ್ ಅಧ್ಯಕ್ಷರೇ?
ಆಯ್ತು ಹೇಳಿದ್ರಲ್ಲ, ಹಾಗೆ ಆಗಿದೆ, ಎಂತ ಮಾಡುದು ಈಗ?
ಮಾನ್ಯ ಸಚಿವರೇ, ಟೋಟಲಿ ಕೆಲಸ ಬಂದದಾವು, ಯಾವುದೇ ಕೆಲಸ ಚಾಲ್ತಿ ಒಳಗಿಲ್ಲ.
ಇಲ್ಲ ಆಯ್ತು, ನೀವು ಮಾತಾಡಿ ಈಗ. ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿ.
ಕಾರಣ ಪೇಮೆಂಟ್ ಸಲುವಾಗಿ, ಪೇಮೆಂಟ್ ಸಲುವಾಗಿ ಎಲ್ಲಾ ಕೆಲಸ ನಿಂತು ಬಿಟ್ಟಾವು.
ಸಿದ್ದು ಸವದಿ ಅವರೇ, ನೀವು ಉತ್ತರ ಕರ್ನಾಟಕದ ಬಹಳಷ್ಟು ಸಮಸ್ಯೆ, ಅದರ ಬಗ್ಗೆ ಮಾತಾಡಿ.
ಅದನ್ನ ಪ್ರಾರಂಭ ಮಾಡಿ ವಿನಂತಿ ಮಾಡ್ಕೋತೀವಿ.
ಗುತ್ತಿಗೆದಾರ ಮತ್ತೆ ನೋಡುವ.
ಅಲ್ಲಲ್ಲ, ಇವು ಉತ್ತರ ಕರ್ನಾಟಕ ಅಭಿವೃದ್ಧಿನ ರೀ.
ಅಲ್ಲ ಕರೆಕ್ಟ್, ಬೇರೆ ಬೇರೆ ಸಬ್ಜೆಕ್ಟ್ ಇದೆ.
ನಮ್ಮಲ್ಲಿ ನಮ್ಮ ಕ್ಷೇತ್ರಗಳು ಡೆವಲಪ್ಮೆಂಟ್ ನಿಂತು ಬಿಡ್ತಾವ ಅಂತ ಏನ್ ಮಾಡ್ಬೇಕು?
ಈಗ ನೋಡಿ, ಸರ್ಕಾರ ಬಂದಾದದ್ದು ಐದು ಆರು ತಿಂಗಳು.
ನಾನು ಇದ್ರ ಮುಖಾಂತರ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತೀನಿ.
ಸಿದ್ದು ಸವದಿ ಅವರೇ, ಸರ್ಕಾರ ಬಂದಾದದ್ದು ಐದು ಆರು ತಿಂಗಳು ಮಾತ್ರ ಐದಲ್ಲಿ. ಸೊ ಈ ಸಮಸ್ಯೆ ಏನಿದೆ ಅದನ್ನು ಬಗೆಹರಿಸ್ಕೊಂಡು ಅಂತ ಹಂತವಾಗಿ ಬರ್ತಾರೆ.
ಅಲ್ಲಲ್ಲ, ಅವ್ರ ಗಮನಕ್ಕೆ ತರ್ತೀನಿ ಇಷ್ಟೇ.
ಈಗ ಬೇರೆ ಸಮಸ್ಯೆ ತನ್ನಿ, ಬೇರೆ ಸಮಸ್ಯೆ ಬರ್ತಾರೆ.
ಒಂದು ಮಾತ್ರ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮಾನ್ಯ ಅಧ್ಯಕ್ಷರೇ, ಯಾವ್ಯಾವ ಕಾಮಗಾರಿಗೆ ಪ್ರಾರಂಭ ಆಗಿದೆ ಅದಕ್ಕೆ ಯಾವುದೇ ಅಡಚಣೆ ಆಗ್ಲಾರ್ದಾಗ ನಾವು ನೋಡ್ಕೋತೀವಿ.
Yes, thank you.
ಯಾವುದು ಪ್ರಾರಂಭ ಆಗಿಲ್ಲ ಅದನ್ನ ನೋಡೋಣ, ಎಲ್ಲರ ಶಾಸಕರ ಜೊತೆ ಕೂತಿ ಚರ್ಚೆ ಮಾಡೋಣ.
ಎಸ್, ಅದು ಪ್ಲಾನ್ ಮಾಡ್ತಾರೆ.
ನಮ್ಮಲ್ಲಿ ಎಲ್ಲ ಪ್ರಾರಂಭ ಆಗಿದ್ದು ಅದಾವ,
ಆದ್ರೆ ಸದನಕ್ಕೆ ತಪ್ಪು ಮಾಹಿತಿ ಹೋಗ್ಬಾರ್ದು.
ಅದರಲ್ಲಿ ಅವರು ನೋಡಿ, ಈ ಒಂದು ಸಮಸ್ಯೆ ನಿಮಗೆ ಮಾತ್ರ, ಇಡೀ ಕನ್ನಡ ಎಲ್ಲರೂ ಎಲ್ಲರೂ ಕೂಡಿ ಸಮಸ್ಯೆ ಇದೆ.
ಎಲ್ಲರದು ಸಮಸ್ಯೆ.
ಅದನ್ನು ಸಿಸ್ಟಮ್ಯಾಟಿಕ್ ಆಗಿ ಯಾಕೆ ಹಿಂದೆ ಮಾಡಿದ ತಪ್ಪು ಮುಂದೆ ಆಗಬಾರ್ದು ಅಂತ ಹೇಳಿ ಅದಕ್ಕೊಂದು ಪ್ಲಾನ್ ಮಾಡ್ತಿದ್ದಾರೆ.
ಓಕೆ,
ಸಮಯಾವಕಾಶ ಕೂಡ ಇದಕ್ಕೆ.
ಇಲ್ಲ, ಈ ಆರ್ಥಿಕ ಅಶಿಸ್ತಿಗೆ ನಾವು ಕಾರಣರಲ್ಲ ಅಂತ ಹೇಳ್ತಾ ಇರೋದು ಅಧ್ಯಕ್ಷರೇ.
ಓಕೆ, ಮುಂದಕ್ಕೆ ಹೋಗುವ.
ತಪ್ಪು ಸಂದೇಶ ಹೋಗ್ಬಾರ್ದು ಅಂತ.
ಅಧ್ಯಕ್ಷರೇ, ಇವರು ಆರ್ಥಿಕ ಶಿಸ್ತು ಬಗ್ಗೆ ಬಹಳ ಮಾತಾಡ್ತಾ ಇದ್ದಾರೆ. ಹಿಂದೆ ಹೌಸಿಂಗ್ ಅಲ್ಲಿ ಇವರು ಎಷ್ಟು ಲಕ್ಷ ಮನೆಗಳು ಕೊಟ್ಟಿದ್ರು, ಯಾವುದಕ್ಕೂ ಫೈನಾನ್ಷಿಯಲ್ ಇದೇ ದುಡ್ಡೇ ಇಟ್ಟಿರ್ಲಿಲ್ಲ, ಇಟ್ಟೇ
ಯಾವುದು ಇಟ್ಟೇ ಇದ್ದಿಲ್ಲ,
ಒಂದ್ ಮನೆ ಕೊಡ್ಲಿಲ್ಲ.
ಇರಲಿಲ್ಲ. ಮತ್ತೆ ಈ ರೋಡ್ ಈ ಈ ಪ್ರೋಸೆಸ್ ಏನಿದೆ ಸಿ ಎಂ ವಿವೇಚನೆ, ಹಿಂದೆ ಇದ್ದ
ಲಕ್ಷ ಮನೆಗಳನ್ನು ಕೊಟ್ಟಿವಿ.
ವಿರೋಧ ಪಕ್ಷದವರು ಹೇಳಿದ ಮಾತನ್ನ ನಾವು ಕೇಳ್ತೀವಿ.
ಸರ್ಕಾರದಾಗೂ ಸಿ ಎಂ ವಿವೇಚನೆನೇ ಇತ್ತು, ಹಿಂದೆನೂ ಇತ್ತು, ಇವತ್ತು
ಅದಕ್ಕೆ
ಅಶೋಕಣ್ಣ
ಇದೆ, ಮುಂದೆನೂ ಇರ್ತದೆ ಅದು.
ಅದಕ್ಕೆ ಏನೋ ಚರ್ಚೆ ಮಾಡುವ.
ಸರ್,
ಅದಕ್ಕೆ ಯಾವ ಸರ್ಕಾರನೂ
ರಂಗನಾಥ್,
ಸರ್ ಸರ್
ಕೂಡ
ರಂಗ ರಂಗನಾಥ್ ನಿಲ್ಲಿ,
ಅವ್ರು ಹೇಳಿದ್ದನ್ನು ನಾವು ನಮ್ ನೋವು
ಸರ್ಪ್ಲಸ್ ಆಗಿ ದುಡ್ಡು ಬಿಟ್ಬಿಟ್ಟು ಹೋಗಿದ್ ಯಾರು ಇಲ್ಲ,
ನಾನು
ಹೇಳ್ಬೇಕಲ್ಲ ಸರ್.
ಎಲ್ಲ ಸಾಲನೇ ಬಿಟ್ಬಿಟ್ಟು ಹೋಗಿರೋದು ಎಲ್ಲಾರು.
ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ.
ಇಲ್ಲಾಂದ್ರೆ ಇಷ್ಟೊಂದು ಸಾಲ ಯಾಕಾಗ್ತಾ ಇತ್ತು ನಮ್ಮ ರಾಜ್ಯದಲ್ಲಿ?
ಆಯ್ತು, ಮುಖ್ಯಮಂತ್ರಿ ಮಾತಾಡ್ತಾರಲ್ಲ, ಫೈನಾನ್ಸ್ ಮಿನಿಸ್ಟರ್ ಮಾತಾಡ್ತಾರೆ ಅಲ್ಲ
ಎಲ್ಲರೂ ಅಲ್ಲ ಅಲ್ಲ ಮಾತಾಡ್ಲಿ ಅವರು, ಅದನ್ನ ಕೇಳ್ತೀರಿ ನಾವು. ಯಾವ ಸರ್ಕಾರನೂ ಕೂಡ ಸಾಲ ಬಿಟ್ಟು ಹೋಗಿರೋ ಸರ್ಕಾರ ಯಾವ್ದಾದ್ರು ಇದೆಯಾ?
ಅಲ್ಲ ಅದೇನು
ನಾವು ನಡ್ಸಿರೋದು ಒಂಬತ್ತು ವರ್ಷ, ಅವ್ರು ನಡ್ಸಿರೋದು ಐವತ್ತು ವರ್ಷ. ಐವತ್ತು ವರ್ಷದ ಸಾಲನ ನಾವು ಮುಂದೆ ಒರ್ಸ್ಕೊಂಡು ಹೋಗಿದ್ದೀರ ಅಷ್ಟೇ.
ಈಗ ಮಾನ್ಯ ಅಧ್ಯಕ್ಷರೇ,
ನಾವು ಮನೆಗಳು ಮಂಜೂರು ಮಾಡಿಬಿಟ್ಟಿದ್ದು ದುಡ್ಡು ಇಟ್ಟಿಲ್ಲ ಅಂತ ಹೇಳ್ತಾರೆ. ಯಾವ ವರ್ಷ ಇಟ್ಟಿರ್ಲಿಲ್ಲ? ಯಾವ ವರ್ಷ ಇಟ್ಟಿರ್ಲಿಲ್ಲ ಸ್ವಲ್ಪ ಹೇಳ್ತೀರಾ?
ಹದಿನೇಳು ಹದಿನೆಂಟು ನಿಮ್ಮ ಸರ್ಕಾರ ಹೋಯ್ತಲ್ಲ.
ಆಯ್ತಪ್ಪ, ನಮ್ಮ ಸರ್ಕಾರ ಆಯ್ತಲ್ರಿ.
ಅವಾಗ ಯಾರು ನಮ್ಮ ಯಾರು ವಿಜಯನಗರದ
ನಾವ್ ಎಷ್ಟು ದಿನ ಇದ್ದಾವಾಗ ಹದಿನೇಳು ಹದಿನೆಂಟರಲ್ಲಿ
ಇದು ಆ ಕೃಷ್ಣ ಆ ಕೃಷ್ಣ ಕೃಷ್ಣಪ್ಪನವರು ಆರು ವರ್ಷ ಇದ್ರಿ ನೀವು, ಆರು ವರ್ಷ ಇದ್ರಿ ನೀವು, ಇದ್ರಿ.
ನಾವು ಎಷ್ಟು ದಿನ ಇದ್ರಿ? ನಾವ್ ಎಷ್ಟು ದಿನ ಇದ್ದೋ ಹದಿನೇಳು ಹದಿನೆಂಟರಲ್ಲಿ? ಆ ಆರು ವರ್ಷ ಇರ್ಲಿಲ್ಲ. ಮುಖ್ಯಮಂತ್ರಿ ಅವಧಿ ಇರೋದೇ ಒಂದು ಅಸೆಂಬ್ಲಿಗೆ ಐದು ವರ್ಷ, ಆರು ವರ್ಷ ಹೆಂಗಿರಕ್ಕಾಗತ್ತೆ?
ಮುಖ್ಯಮಂತ್ರಿ ಅಲ್ಲ, ನಿಮ್ದೇ ಸರ್ಕಾರ ಅಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸರ್ಕಾರ ಅಲ್ಲ ನಿಮ್ದೇ, ನೀವೇ ಅದಕ್ಕೆ ಚೇರ್ಮನ್.
ಆರು ವರ್ಷ ಹೆಂಗ್ರಿ ಇರಕ್ಕಾಗತ್ತೆ? ಅವಧಿ ಇರೋದೇ ಐದು ವರ್ಷ, ಆರು ವರ್ಷ ಇದ್ದೆ, ಆ ಬಜೆಟ್ ಮಂಡಿಸಿದ್ದೆ ಅಂತ ಹೇಳಿ I can agree, but ಆರು ವರ್ಷ ಇದ್ದು ಅನ್ನೋದು ತಪ್ಪಲ್ವಾ?
ಆ ಒಂದು ಅಲ್ಲ ಚೇರ್ಮನ್ ಇವರು ಅದಕ್ಕೆ C M ಗಿಂತ ಮೇಲೆ ಪೋಸ್ಟ್ ಅದು, ಸಿ ಎಂ ಗಿಂತ ಮೇಲೆ ಪೋಸ್ಟ್ ಇದ್ರಿ.
Does it not against the constitution?
Five years plus one year.
ಏನ ಹೇಳಿದ್ರೆ ಏನ್ ಪ್ರಯೋಜನ? ಈಗ ಮಾನ್ಯ ಅಧ್ಯಕ್ಷರೇ, ಸುಮ್ಮನೆ ಆರೋಪ ಮಾಡಕ್ ಹೋಗ್ಬಾರ್ದು. ನಾವು ಐದು ವರ್ಷದಲ್ಲಿ ನಾಲ್ಕು ಹದಿನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ ಮನೆಗಳು ಕಟ್ಟಿಸಿದ್ದೀವಿ, ಎಲ್ಲಕ್ಕೂ ದುಡ್ಡು ಕೊಟ್ಟಿದ್ದೀವಿ. ಇವರು ಐದು ವರ್ಷ ಇದ್ರಲ್ಲ, ಮೂರು ವರ್ಷ ಹತ್ತು ತಿಂಗಳಿದ್ರಲ್ಲ, ನೀವು ಎಷ್ಟು ಮನೆಗಳನ್ನು ಮಂಜೂರು ಮಾಡಿದ್ರಿ, ಎಷ್ಟು ದುಡ್ಡು ಕೊಟ್ಟಿದ್ರಿ ಅಂತ ಹೇಳಿ ನೋಡೋಣ. ನಾವು ಯಾವ ವರ್ಷ ದುಡ್ಡು ಕೊಟ್ಟಿರ್ಲಿಲ್ಲ ಹೇಳಪ್ಪ.
ಅಲ್ಲ ಅದನ್ನೇ ಇಲ್ಲಿ ಅಲ್ಲ ಆರೋಪ ಅಲ್ಲ ಸರ್, ಇಲ್ಲೇ ಎದುರೆದುರಿಗೆ ಸೋಮಣ್ಣ ಅವರಿದ್ದಾಗ ನಿಮ್ಮ ಎದುರುಗಡೆನೆ ಮಾತಾಡಿದಿರಿ ನಾವು.
ಸುಮ್ಮನೆ ಏನೋ ಆರೋಪ ಮಾಡಿದ್ರೆ ಇಲ್ಲಿ I don't agree. We have constructed.
Somanna ಅವರು ಇದ್ದಾಗ ಆಯ್ತು ಆಯ್ತು ಸರ್, ಬಿಟ್ಬಿಡಿ.
ಬೇಕಾದ್ರೆ
ಇಪ್ಪತ್ತು ವರ್ಷದಲ್ಲಿ ನೀವೇನ್ ಸಾಲ ಮಾಡಿದ್ರೆ ಹೇಳ್ಬಿಡಿ ಸರ್, ನಾವು ಬಂದಾಗ ಎಷ್ಟು ಸಾಲ ಮಾಡಿದಿರಿ ಹೇಳ್ತೀರಿ ನಾವು.
ಬೇಕಾದ್ರೆ ಅಂಕಿಅಂಶಗಳ ಸಮೇತ ನಾನು I am ready to prove what I have said.
ಅಧ್ಯಕ್ಷರೇ, ಮೂರು ವರ್ಷದೊಳಗೆ ಎರಡು ವರ್ಷ
ಇಪ್ಪತ್ತು ವರ್ಷದಲ್ಲಿ
I am ready to prove it, but
corona ಹೋಯ್ತಲ್ಲ ಅಧ್ಯಕ್ಷರೇ.
ನೀವೆಷ್ಟು ಮನೆ ಕಟ್ಟಿದ್ದೀರಾ ಹೇಳಿ.
let him prove it, let him prove it.
ಮೂರು ವರ್ಷದೊಳಗೆ ಎರಡು ವರ್ಷ Corona ನಿವಾರಣೆ ಮಾಡೋದ್ರೊಳಗೆ ಹೋಗ್ಯದ ಅಧ್ಯಕ್ಷರೇ ಸರ್ಕಾರಕ್ಕೆ.
ನಾನು ಹದಿನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ ಮನೆಗಳ ಕೊಟ್ಟಿದ್ದೀವಿ, ಅದಕ್ಕೆ ದುಡ್ಡು ಕೊಟ್ಟಿದ್ದೀವಿ ಅನ್ನೋದು ಪ್ರೂವ್ ಮಾಡ್ತೀನಿ. ಇವ್ರು ಮಾಡ್ಲಿ, ಇವ್ರಿಗೆ ದುಡ್ಡು ಕೊಟ್ಟಿರ್ಲಿಲ್ಲ ಅಂತ ಪ್ರೂವ್ ಮಾಡ್ಲಿ ನೋಡೋಣ. ಸುಮ್ಮನೆ ಏನೋ ಹೇಳಕ್ ಹೇಳ್ಬಾರ್ದು ಹಂಗೆಲ್ಲ
ಈ ಕಳೆದ ವಿಧಾನಸಭೆ ನಾವು ಸರ್ಕಾರ ಇದ್ದಾಗೆ ಬೊಮ್ಮಾಯಿಯವರು ಅಧ್ಯಕ್ಷ, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗೆ ಈ ಈ ಇದ್ರದ್ ಬಗ್ಗೆ ನೀವು ಇಲ್ಲಿ ತಗೊಂಡು ಮಾತಾಡಿದಾಗೆ ಇದು ವಾದ ವಿವಾದ ಆಗಿದೆ.
ಪ್ರಚಾರ.
ಅವಾಗೆ ನಾವು ಹೇಳಿದಿರಿ, ನೀವು ಎಷ್ಟು ಮನೆ ಕೊಟ್ಟಿದ್ದೀರಿ, ಅದ್ರಲ್ಲಿ ಹತ್ತು ಪರ್ಸೆಂಟ್ ದುಡ್ಡನ್ನು ಕೊಡ್ದಿರ ಹೋಗಿದ್ದೀರಾ, ನಾವು ಕೊಡ್ತಾ ಇದ್ದೀರಿ ಅಂತ ಸೋಮಣ್ಣ ಅವರು ಹೇಳಿದ್ದಾರೆ ಅಲ್ಲೇ ಕೂತ್ಕೊಂಡು.
ಸೋಮಣ್ಣ ಸುಳ್ಳು ಹೇಳಿದ್ರಿ, ನೀವು ಆ ಸುಳ್ಳು ಯಾಕೆ ಹೇಳ್ತೀರಿ?
ಸೊ ಸೋಮಣ್ಣ ಸುಳ್ಳು ಹೇಳ್ತಾರಂತೆ.
ಓಕೆ ಸರ್, ಗಿವ್ ಮಿ ಈಗ ಆಯ್ತು ಅಂಕಿ you produce the document, you produce the document,
ಅದು ಆಸ್ ಎ ಮಿನಿಸ್ಟರ್ ಹೇಳಿರೋದು, ಆಸ್ ಎ ಮಿನಿಸ್ಟರ್ ಹೇಳಿರೋ sir, ಸುಳ್ಳು ಹೇಳಕ್ಕೆ ಸುಳ್ಳು ಹೇಳಕ್ಕೆ ಹೆಂಗಾಗುತ್ತೆ sir? ಆಯ್ತು ಸರ್, ಸ್ಟೇಟ್ಮೆಂಟ್ ಮಾಡಿ.
you produce the document.
ನೀವು ಆರು ವರ್ಷ, ಐದು ಪ್ಲಸ್ ಒಂದ್ ವರ್ಷ ಆರು ವರ್ಷ, ನಮ್ದು ಮೂರು ವರ್ಷ ಹೇಳಿ.
Somanna document ಕೊಟ್ಟಿದ್ರ ಹಂಗಂತ? No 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 it is not correct. It is totally false. It is not based on facts.
ನೀವು ಫ್ಯಾಕ್ಟ್ ಇಡಿ ಸರ್, ಆ ಬೇಸ್ಡ್ ಆನ್
ಪತ್ರ ಇಟ್ಬಿಡಿ ಸರ್. ಸರ್, ನಿಮ್ ಕಾಲದಲ್ಲಿ
It
fact ED.
ಹದಿನಾಲ್ಕು ಸಾವಿರ
is not based on fact.
ಅಲ್ಲ ಸರ್, ನೀವು ಇಡಿ, ನೀವು ಇಡಿ please.
Such being the case, you produce the document.
ಸರ್ಕಾರ ಇದೆಯಲ್ಲ ನಿಮ್ದು, ದಯವಿಟ್ಟು ನೀವು ಇಡಿ.
If such being the case, you produce the document.
We are ready to accept, we are ready to accept.
I will prove it. I will prove it.
ಅಲ್ಲ ಅಲ್ಲ, ಹದಿನಾಲ್ಕು ತಿಂಗಳು ನಿಮ್ದೇ ಸರ್ಕಾರ ಇತ್ತು.
ಸುಮ್ಮನೆ ಹೇಳಕ್ ಹೇಳಕ್ ಹೇಳ ಕತೆ ಹೇಳಕ್ ಹೋಗ್ಬೇಡಿ.
ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ.
ನೀವು ಸರ್ಕಾರ ಇದ್ದೀರಾ, ಕೊಡಿ. ನಾವು ನಾವು ನಾಳೆ ತಗೊಂಬಂದ ದಾಖಲೆಗಳನ್ನ ಕೊಡ್ತೀವಿ.
ಆಗ್ಲೇ ಹೇಳಿ, ಆಗ ಸೋಮಣ್ಣ ಹೇಳಲಿಲ್ಲ,
ಕೋನರೆಡ್ಡಿ, ಕೋನರೆಡ್ಡಿ ಮಾತಾಡಿ.
ಎಲ್ಲರೂ ಜನರಲಿ
ಸೋಮಣ್ಣ ಹೇಳಲಿಲ್ಲ.
ಅಲ್ಲರೇ, ನಾವು ಮಾತಾಡೇ ಮುಗಿಸಿಲ್ಲ, ನೀವು
ಒನ್ is to two ಕೊಡ್ತಾರೆ, ಒನ್ is to two ಕೊಡ್ತಾರೆ.
ಕೋನರೆಡ್ಡಿ
ನೀವು ಒನ್ is to ten ಕೊಟ್ರೆ ಯಾರು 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 ತುಂಬೋದು ಅಧ್ಯಕ್ಷರೇ?
ಅವರ ಮಾತಾಡಿ. ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ ಮಾತಾಡ್ಲಾಕ ಅವಕಾಶ ಕೊಡ್ರಿ.
ಉತ್ತರ ಕರ್ನಾಟಕದ
ನೀವ್ ಹಂಗ ಅವ್ರ ಮಾತಾಡ್ರಿ, ನಾನೇನ್ ಮಾಡ್ಲಿ?
ಮಾತಾಡಿದ್ರಲ್ಲ ನೀವು.
ಅವ್ರನ್ನ ತಡ್ರಿ ಮತ್ ನೀವು.
ಹತ್ತು ಹದಿನೈದು ನಿಮಿಷ ನೀವು ತಗೊಂಡ್ರಿ.
ಮೇಡಮ್, ನಾನು ನೈನ್
ಅಧ್ಯಕ್ಷರು ಮೊದಲನೇ ಬಾರಿ ಶಾಸಕರ.
ಆಯ್ತು, ಫೈವ್ ಐದು ನಿಮಿಷ, ಐದು ಫೈವ್ ನಿಮಿಷ ಮುಗಿಸಿ, ಬೇಗ ಮುಗಿಸಿ, ಐದು ನಿಮಿಷದಲ್ಲಿ.
ಇನ್ನೊಂದು ಐದು ಮಿನಿಟ್.
ಕೋನರೆಡ್ಡಿ ವೆಯ್ಟ್, ಪ್ರಕಾಶ್ ಕೊಡ್ತೇನೆ, ವೆಯ್ಟ್. ಶಿವಲಿಂಗ ಸೊ ಸಿದ್ದು ಸರ್ ಬೇಗ ನಾಲ್ಕು ಜನ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಈಗ ನಮ್ಮಲ್ಲಿ ಹಿಪ್ಪರಗಿ ಯೋಜನೆಯಲ್ಲಿ ಮುಳುಗಡೆ ಆದ ಹಳ್ಳಿಗಳಿಗೆ ಜಮೀನುಗಳಿಗೆ ಪುನರ್ವಸತಿ ಕಲ್ಪಿಸಿಲ್ಲ. ಇನ್ನು ಹತ್ತತ್ತು ಹನ್ನೆರಡು ವರ್ಷಗಳಾದವು. ಪ್ರವಾಹ ಬಂದಾಗ ಸಂಪೂರ್ಣ ಹಳ್ಳಿಗಳ ಮುಳುಗೋಕಾವ್. ಅದು ಪುನರ್ವಸತಿ ನೆನೆಗುದಿಗೆ ಬಿದ್ದದ. ದಯಮಾಡಿ ಅದಕ್ಕೆ ಪುನರ್ವಸತಿಗೆ ಯಾರ್ಯಾರೋ ಕುಂಟು ನೆಪ ಹೇಳಿ ಕೋರ್ಟ್ಗೆ ಹೋಗಿ ಸ್ಟೇ ತಂದು ವೆಕೆಟ್ ಮಾಡಿ ತಮದಡ್ಡಿ, ಮದಲಮಟ್ಟಿ, ಕುಲ್ಲಳ್ಳಿ ಅಂತ ಹಳ್ಳಿಗಳು ಹತ್ತತ್ತು ವರ್ಷ ಪ್ರತಿ ವರ್ಷ ಪ್ರವಾಹ ಬರ್ತದ, ಸಂಪೂರ್ಣ ಹಳ್ಳಿ ಮುಳುಗಿ ಹೋಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಎಲ್ಲರೂ ಎರಡು ತಿಂಗಳಗಟ್ಲೆ ಅಲ್ಲಿ ಶಿಫ್ಟ್ ಆಗಿ ಸಾಲುಗಳಲ್ಲಿ ರಸ್ತೆ ಮೇಲೆ ಉಳಿಯುವಂತ ಪ್ರಸಂಗ ಬರ್ತದೆ. ಅದನ್ನು ಸಹಿತ ಆದ್ಯತೆ ಕೊಟ್ಟು ಮಾಡ್ಬೇಕು ಅನ್ನುವಂತ ಮಾತನ್ನು ಹೇಳ್ತೇನೆ.
ಅಲ್ಲ, ನೀವು ನೀವು ನಾಲ್ಕು ವರ್ಷ ಇದ್ರೆ
ಈಗಾಗಲೇ ನಮ್ಮ ಅಭಯ
M B Patil, M B Patil ಅವರೇ,
ಮತ್ತೆ ನಾಲ್ಕು ವರ್ಷ ಇದ್ದಾಗ ಮಾಡಕ್ ಆಗ್ಲಿಲ್ಲ ಅವಾಗ.
ಅಲ್ಲ, ನೀವು ಇದ್ರೆ ಐದು ವರ್ಷ
ಎಂ ಬಿ ಪಾಟೀಲ್
ನೀವು ನೀವು ನಾಲ್ಕು ವರ್ಷ ಇದ್ರಿ ಮಾಡ್ಲಿಲ್ಲ ಅದನ್ನ.
ಹಿಂದ್ರಿ, ನೀವು ಐದು ವರ್ಷ ಇದ್ರಲ್ಲ ಸರ,
ಮಂತ್ರಿಗಳೇ,
ನಾಲ್ಕು ವರ್ಷದಾಗ ಮಾಡ್ಬೇಕಾಗಿತ್ತು.
ನೀವು ಇದ್ರಲ್ಲ, ಮತ್ ನೀವ್ಯಾಕೆ ಮಾಡಬಾರ್ದಾಗಿತ್ತು?
ಮಂತ್ರಿ ಅವರೇ,
ಅಲ್ಲ, ಇಪ್ಪತ್ತು ವರ್ಷ ಆಯ್ತು ಶಾಸಕರಾಗಿ.
ಮಂತ್ರಿ ನೀವು ಮಾತಾಡ್ಸ.
ಮತ್ತೆ ಇನ್ನ ನಮ್ಮ ಕ್ಷೇತ್ರದೊಳಗೆ ಸರ್, ಪುರಸಭೆ ಇದ್ದಲ್ಲಿ ಸರ್ಕಾರಿ ಪ್ರೌಢಶಾಲೆ ಇಲ್ಲ, ಪುರಸಭೆ ಇದ್ದಲ್ಲಿ ಡಿಗ್ರಿ ಕಾಲೇಜುಗಳಿಲ್ಲ. ಅತ್ಯಂತ ನಮ್ಮಲ್ಲಿ ಒಂದು ಪ್ರೌಢಶಾಲೆಗೆ ಐದ್ನೂರಿಂದ ಆರ್ನೂರು ಮಕ್ಕಳು ಓದ್ತಾರೆ. ಎಲ್ಲಿ ಮಕ್ಕಳ ಸಂಖ್ಯೆನೇ ಇಲ್ಲ ಅಲ್ಲಿ ಹೈಸ್ಕೂಲು, ಜೂನಿಯರ್ ಕಾಲೇಜುಗಳು, ಡಿಗ್ರಿ ಕಾಲೇಜುಗಳದಾವು. ಹೌದು, ಅಲ್ಲಿ ಕಮ್ಮಿ ಇದ್ದಲ್ಲಿ ಶಿಫ್ಟ್ ಮಾಡ್ರಿ. ನಮ್ಮಲ್ಲಿ ಉತ್ತರ ಕರ್ನಾಟಕಕ್ಕೆ ಶಿಕ್ಷಣದಿಂದಲೂ ವಂಚಿತ ಆಗಿದೀವಿ ನಾವು, ಯಾವುದೇ ಶಿಕ್ಷಣದ ವ್ಯವಸ್ಥೆ ಇಲ್ಲ. ಈಗ ಅಬ್ಬಯ್ಯ ಅವರು ಹೇಳಿದ್ರು, ನಾವು ಅದೇ ಮಾತು ಹೇಳ್ತೇನೆ ಮಾನ್ಯ ಅಧ್ಯಕ್ಷರೇ.
ನಿಮ್ ಸರ್ಕಾರ ಇದ್ದಾಗ ಏನ್ ಮಾಡ್ತಿದ್ರ ಸ್ವಾಮಿ?
ಮತ್ತು ಹೊಸ ತಾಲೂಕುಗಳನ್ನು ರಚನೆ ಮಾಡಿ ಹತ್ತು ವರ್ಷ ಆಯ್ತು, ಅಲ್ಲಿ ಪೂರ್ಣ ಪ್ರಮಾಣದ ತಾಲೂಕು ಆಗಿಲ್ಲ. ದಯಮಾಡಿ ಇನ್ನಿತರ ಆಫೀಸ್ಗಳನ್ನ ಪ್ರಾರಂಭ ಮಾಡಿ. ಇಲ್ಲಿ ಯಾಕೆ ತಾಲೂಕು ಮಾಡಬೇಕಾಗಿತ್ತು? ಒಂದ ಒಂದು ವಿಧಾನಸಭಾ ಕ್ಷೇತ್ರದ ಮೂರು ತಾಲೂಕಿಗೆ ಓಡಾಡಿ ಹೋಗುದು, ಇದು ಅವೈಜ್ಞಾನಿಕ ಆಕತಿ. ಸಾಧ್ಯದಷ್ಟು ಮಟ್ಟಿಗೆ ಬೇಗ ತಾಲೂಕು ಆಫೀಸ್ಗಳನ್ನ ಪ್ರಾರಂಭ ಮಾಡ್ರಿ ಅನ್ನುವಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ತಮ್ಮ ಮುಖಾಂತರ ಮಾಡ್ಕೋತೀನಿ.
ಓಕೆ
ಅಲ್ಲ ಸೌದಿ ಸಾಹೇಬ್ರೆ, ತಾವೇ ಶಾಸಕರಿದ್ರಲ್ಲ, ಹೋದ್ ಸರಿ ಅದನ್ನ ರದ್ದು ಮಾಡ್ಬೇಕಾಗಿತ್ತು,
ಇನ್ನೊಂದು
ವಿಜಯ್ ಕ್ಯಾಶಪ್ಪನವರ್,
ತಾಲೂಕು ಮಾಡಿದ್ದು. ತಾವು ಇಪ್ಪತ್ತು ವರ್ಷ ಆಯ್ತು ಶಾಸಕರಾಗಿ, ನೀವು ಒಂಬತ್ತು ವರ್ಷ ಇದ್ರ ನಿಮ್ಮ
ನೀವು ಘೋಷಣೆ ನಿಮ್ಮ ಅದಾವಲ್ರಿ, ನಿಮ್ಮಲ್ಲಿ ಇದಾವಲ್ಲ,
ಕ್ಯಾಶ್
ನಿಮ್ಮ ಸರ್ಕಾರವೇ ಅಧಿಕಾರದಲ್ಲಿದೆ,
ನಮ್ಮಲ್ಲಿ ಆಗಿಲ್ಲದಪ್ಪ, ನೀವು ಮಾಡ್ರಿ.
ವಿಜಯನಂದ್ ಕ್ಯಾಶಪ್ಪನ ವಿಜಯನಂದ್
ಮತ್ ನೀವೇನ್ ಮಾಡಿದ್ರಿ?
ಹೌದ್ರಿ, ನಮ್ಮನ್ನ ಅದಕ್ಕ ನಮ್ಮನ್ನ ಇಲ್ಲಿ ವಿರೋಧ ಪಕ್ಷದಾಗ ಹುಷಾರ್, ನೀವು
ಕ್ಯಾಶಪ್ಪನವರ್
ಕಾಶ್ಯಪ್ನವರ್
ಮಾಡ್ರಿ, ಈಗ ಅಧಿಕಾರಕ್ಕೆ ಬಂದರಿ.
ಅವ್ರು ಮಾತಾಡ್ತಾರೆ,
ಅಲ್ಲಲ್ಲ, ಮತ್ತೆ ಹೋದ್ ಸಾರಿ ನಿಮ್ದೇ ಸರ್ಕಾರ ಇತ್ತಲ್ಲ.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ನಮ್ಮಲ್ಲಿ ಕಿತ್ತೂರು ಕರ್ನಾಟಕ ಮಾಡಿದಾರೆ.
ಮುಗಿಸಿ.
ಎಷ್ಟು ಉತ್ತರ ಕರ್ನಾಟಕ ಸಂಪೂರ್ಣ ಹೆಂಗ್ ಒಡೆದ ಆಳ್ತಾರ ಅನ್ನುವಂಥದ್ದನ್ನು ಹೇಳ್ತೇನೆ ನಾನು. ಕಲ್ಯಾಣ ಕರ್ನಾಟಕ ಆರ್ಟಿಕಲ್ ತ್ರೀ ಸೆವೆಂಟಿ ಪ್ರಕಾರ ಜೆ ಪ್ರಕಾರ ನೀವು ಸೌಲಭ್ಯ ಐದು ಸಾವಿರ ಕೋಟಿ ಬೊಮ್ಮಾಯಿ ಅವ್ರು ಕೊಟ್ಟಿದ್ರು, ಅದನ್ನು ಮುಂದುವರ್ಸಿರಿ ನೀವೀಗ. ನಮಗೆ ಸಂತೋಷ, ನಿಮ್ಗೆ ಅಭಿನಂದನೆ ಹೇಳ್ತೀವಿ. ಆದ್ರೆ ನಾವು ಕಿತ್ತೂರು ಕರ್ನಾಟಕದವ್ರು ಏನು ಪಾಪ ಮಾಡೀವ್ರಿ? ನಮಗೂ ಸ್ವಲ್ಪ ಅದ್ರ ಅರ್ಧದಷ್ಟು ಅಮೌಂಟ್ ಕೊಡ್ರಿ. ನಮಗೂ ಹಿಂದುಳಿದ ತಾಲೂಕುಗಳು ಸಾಕಷ್ಟು ಅದಾವು ಕ್ಷೇತ್ರದೊಳಗೆ.
ಓಕೆ, next.
ಅದಕ್ಕೆ ನಮಗೂ ಸಹಿತ ಇದು ಪ್ರಾಧಿಕಾರ ರಚನೆ ಮಾಡಿ ನಮಗೆ ಅನುದಾನ ಕಿತ್ತೂರು ಕರ್ನಾಟಕ ಅಡಿಷನಲ್ ಆಗಿ ಕೊಡ್ಬೇಕನ್ನುವಂತ ಆಗ್ರಹವನ್ನ ಸರ್ಕಾರಕ್ಕೆ ನಾನು ಮಾಡ್ಕೋತೀನಿ ಮಾನ್ಯ ಅಧ್ಯಕ್ಷರೇ.
Okay, next.
ಆಮೇಲೆ ಪ್ರತಿ ವರ್ಷ ಹಿಂದೆ ಬರಗಾಲ ಬಂದಾಗ ರೈತರು ನೇಕಾರರು ಮೀನುಗಾರರು ಸಾಲ ಮಾಡಿ ಮನ್ನಾ ಮಾಡಿರ್ತಕ್ಕಂಥ ಉದಾಹರಣೆಗಳದಾವು. ನಾನು ಮಾನ್ಯ ಮುಖ್ಯಮಂತ್ರಿಗಳದಾರ ವಿನಂತಿ ಮಾಡ್ಕೋತೀನಿ, ರೈತರ ಸ್ಥಿತಿ ದಯನೀಯ ಅದ. ಮಳೆ ಇಲ್ಲ, ನೀರಿಲ್ಲ, ಬೋರ್ ಬತ್ತಿ ಹೋಗ್ಯಾವ.
ಆಯಿತು.
ರೈತರೇ ಎರಡು ಲಕ್ಷವರೆಗೆ ಸಾಲ ಮನ್ನಾ ಮಾಡಿರೋ ತಮ್ಮ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೆ ನಾ. ಎರಡು ಲಕ್ಷ ಆಗಲಿಲ್ಲ, ಒಂದು ಲಕ್ಷರೇ ಸಾಲ ಮನ್ನಾ ಮಾಡ್ರಿ, ನೀವು ಆದರ್ಶ ಬರೆಯುವಂತ ಕೆಲಸ ಸರ್ಕಾರ ಮಾಡಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಓಕೆ ಸದಸ್ಯರ
ಇನ್ನು ದ್ರಾಕ್ಷಿ ಕಬ್ಬು ಬೆಳೆಗಾರ ರೈತರ ಒಂದು ಸಮಸ್ಯೆಗಳ ಬೃಹದಾಕಾರ ಆಗ್ಯದಾವು.
ಹೋಗ್ಲಿ.
ಅಲ್ಲಿ ಈಗಾಗಲೇ ಮಾನ್ಯ ಲಕ್ಷ್ಮಣ್ ಸವದಿ ಅವರು ಮಾತನಾಡಿದರು.
ಓಕೆ,
ಆ ತೂಕ ಹೊಡೆದ್ರ ಬಗ್ಗೆ, ಕಟಾವು ಬಗ್ಗೆ ಹೆಚ್ಚಿನ ರೇಟ ಎಲ್ಲಾನು ರೈತರನ್ನ ಹಾಳು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಆಯಿತು.
ಅದರಿಂದ ದಯಮಾಡಿ ಅದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಬೇಕನ್ನುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತೀನಿ ಮಾನ್ಯ ಅಧ್ಯಕ್ಷರೇ.
ಓಕೆ, ಕೋನರೆಡ್ಡಿ ಅವರೇ, ಧನ್ಯವಾದಗಳು.
ಅಲ್ಲ, ಹಿಂಗ್
ಮಾನ್ಯ
ಮುಂದೆ
ಪಾತ್ರೆ ಏನ್ ಮಾಡೋದು?
ಅಧ್ಯಕ್ಷರೇ,
ಹತ್ತು ಮಿನಿಟ್ ಮಾತಾಡಲಾಕ ಕೂಡ
ಮುಂದಿನ ಅಧಿವೇಶನ ಹೆಚ್ಚು ಸಮಯ ಕೊಡ್ತೇವೆ.
ಉತ್ತರ ಕರ್ನಾಟಕದ ಈ ಬೆಳಗಾವಿಯ
ಹಂಗಂದ್ರ ಇನ್ನೊಂದ್ ಎರಡು ಮೂರು ಪಾಯಿಂಟ್ ಅದಾವ, ಮಾತಾಡಿಬಿಡ್ತೇನೆ.
ನೆಕ್ಸ್ಟ್ ಕೊಡ್ತೇವೆ.
ಚಳಿಗಾಲ ಅಧಿವೇಶನದಲ್ಲಿ
ಎರಡು ಮೂರು ಪಾಯಿಂಟ್ ಅದಾವ್ರಿ.
ನೆಕ್ಸ್ಟ್ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಡ್ಬೇಕಲ್ಲ.
ಅಲ್ಲ, ನಮಗೆ ಇಂಪಾರ್ಟೆಂಟ್ ನಮ್ಮ ಕಡೆ ಇವು ಮಾತಾಡ್ಬೇಕಂದ್ರ ಏನೇನು ಏನ್ ಮಾಡೋದೇನು?
ನೆಕ್ಸ್ಟ್ ಅಧಿವೇಶನ ತೆಗೆದಿಡಿ, ನಾನು ಕೊಡ್ತೇನೆ ಹೆಚ್ಚಿನ ಸಮಯ.
ಉತ್ತರ ಕರ್ನಾಟಕದ ಅಭಿವೃದ್ಧಿ ಮತ್ತು ಸಮಸ್ಯೆಗಳ ಬರಗಾಲ ಕುರಿತು ಸರ್
ಕೊಂಡರೆಡ್ಡಿ ಬೇಗ ಮುಗಿಸ್ಬೇಕು ನೋಡಿ, ಸಿದ್ದು ಸವದಿ ಸಹಕಾರ ಕೊಟ್ಟಿದ್ದಾರೆ, ನೀವು ಕೂಡ ಬೇಗ ಮುಗಿಸ್ಬೇಕು. ಎಲ್ಲರಿಗೂ ಕೊಡ್ತೇನೆ ಸ್ವಲ್ಪ.
ಅವಕಾಶವನ್ನು ನೀಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್.
ಕಾರ್ ಮಾತ್ ಮಾತಾಡಕ್ಕೆ ಅವಕಾಶ ಕೊಡಿ. ಎಲ್ಲ ಅಲ್ಲದೆ ಇದ್ರೆ ಉತ್ತರ ಕರ್ನಾಟಕದವರಿಗೆ ವೈರಿಗಳ ನಾವು.
ಖಂಡಿತವಾಗಿ ಇಲ್ಲ.
ನಾವೇನ್ ತಿಳ್ಕೊಂಡ್ರ ಉತ್ತರ ಕರ್ನಾಟಕ ಏನು ಅಂತವಾ?
ಆಯ್ತು, ಈಗ ಅವ್ರು ಮಾತಾಡ್ಲಿ, ಈಗ ಸಮಯ ಕೊಡಿ. ಕೋನರೆಡ್ಡಿ ಅವರೇ, ಕೋನರೆಡ್ಡಿ ಮಾತಾಡಿ
ಉತ್ತರ ಕರ್ನಾಟಕದ ಬಗ್ಗೆ ನಮಗೂ ಗೊತ್ತಿದೆ, ನಾವು ಮಾತಾಡಕ್ ನಾಲ್ಕು ನಿಮಿಷ ಕೊಡಿ.
ಯಾಕೆ ಸರ್?
ಮಾತಾಡಿ ಬೇಗ.
ಸರ್
ಕೋನರೆಡ್ಡಿ ಬೇಗ ಮಾತಾಡಿ, ಎಲ್ಲರಿಗೂ ಅವಕಾಶ ಬೇಕಲ್ಲ.
ಹೇಳ್ತಾ ಮಾತಾಡ್ತೀನಿ ಸರ್. ನಾನು ಬರಗಾಲದ ಬಗ್ಗೆ ಒಂದು ಐದು ಎರಡು ಮಿನಿಟ್ ಹೇಳ್ತೇನೆ ಸರ್.
ಅಲ್ಲ ಬೇಗ.
ರಾಜ್ಯದಲ್ಲಿ ಮಳೆ ಕೊರತೆಯಿಂದ ಸರ್ ಎರಡ್ನೂರ ಮೂವತ್ತಾರು ತಾಲೂಕಲ್ಲಿ ಎರಡ್ನೂರ ಹದಿಮೂರು ತಾಲೂಕನ್ನ ಬರಗಾಲ ಅಂತ ಘೋಷಣೆ ಮಾಡಿದ್ದಾರೆ.
ಓಕೆ,
ನಮ್ಮಲ್ಲಿ ಕೇಂದ್ರ ಅಧ್ಯಯನ ತಂಡ ಬಂದು ಹೋಯ್ತು ಸರ್.
ಸರಿ.
ಕೇಂದ್ರ ಅಧ್ಯಯನ ತಂಡ ಬಂದು ಹೋದ ನಂತರ ಹಿಂದಲ್ಲಿ ಎಲ್ಲಾ ಪ್ರಧಾನಮಂತ್ರಿಗಳಿರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಒಂದು ತಿಂಗಳದೊಳಗೆ ಅನುದಾನ ಬರ್ತಿತ್ತು. ಅಷ್ಟೊಳಗೆ ಎಲ್ಲರಿಗೂ ರೈತರ ಅಕೌಂಟಿಗೆ ಜಮಾ ಮಾಡ್ತಿದ್ವಿ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೂಡಿ. ಇಲ್ಲಿವರೆಗೂ ಕೇಂದ್ರ ಸರ್ಕಾರದಿಂದ ಒಂದು ರೂಪಾಯಿ ಬರಲಿಲ್ಲ. ನಾನು ವಿಶೇಷವಾಗಿ ನಾನು ಮುಖ್ಯಮಂತ್ರಿಗಳಿಗೆ ಹೇಳ್ತಕ್ಕಂಥದ್ದು, ಬರ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ N D R F, S D R F guidelines ಇಟ್ಕೊಂಡು ಈಗ ರೈತರಿಗೆ ಮೊದಲೇ ಕಂತಾಗಿ ಎರಡ್ ಸಾವಿರ ರೂಪಾಯಿ ಕೊಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಸರ್, ಎರಡ್ ಸಾವಿರದಕ್ಕೆ ಹಾಕಿದಕ್ಕೆ ಇವ್ರು ಏನ್ ಮಾಡತ್ತಾರ, ಎರಡ್ ಸಾವಿರ ಕೊಟ್ರು ಎರಡ್ ಸಾವಿರ ಕೊಟ್ರು ಅಂತಾರೆ. ಒಂದು ಹೆಕ್ಟೇರ್ಗೆ ಸರ್ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಒಣ ಬೇಸಾಯ, ನೀರಾವರಿ ಬೆಳೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು ಗೈಡ್ಲೈನ್ಸ್ ಆಗಿದೆ. ಆ ಪ್ರಕಾರ ಕೇಂದ್ರ ಸರ್ಕಾರ ಅನುದಾನ ಬಂದಕ್ಕೆ ಅದನ್ನು ಕೂಡ ಬಿಡುಗಡೆ ಮಾಡಲಿ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇವೆ. ಉತ್ತರ ಕರ್ನಾಟಕದ ಹದಿಮೂರು ತಾಲೂಕಿನಾಗಲಿ ಸರ್ ಓ ಒಂದೂರ ಹತ್ತು ತಾಲೂಕುಗಳು ಬರಗಾಲ ಅಂತ ಘೋಷಣೆ ಆಗಿದೆ. ಅದು ಉತ್ತರ ಕರ್ನಾಟಕದ ಧಾರವಾಡ, ಗದಗ, ಹಾವೇರಿ, ಬಾಗಲಕೋಟೆ, ವಿಜಯಪುರ, ರಾಯಚೂರು, ಬೀದರ್, ಬೆಳಗಾವಿ, ಕೊಪ್ಪಳ, ಕಲಬುರಗಿ, ವಿಜಯನಗರ ಸೇರಿ. ಅದಕ್ಕೆ ನಾನು ಬರಗಾಲದ ಬಗ್ಗೆ ಹೆಚ್ಚು ಗಂಭೀರತೆಯನ್ನು ವಿಚಾರ ಮಾಡಿ ಇವತ್ತು ಕುಡಿ ನೀರಿನ ಸಮಸ್ಯೆಯನ್ನ ಎದುರಿಸಕತ್ತೀವಿ. ಆ ಕುಡಿ ನೀರಿನ ಸಮಸ್ಯೆಗೆ ಏನ್ ಮಾಡಬೇಕು? ಜಲಾಶಯಗಳ ನೀರಿನ ಕಡಿಮೆ ಇದೆ. ಆಮೇಲೆ ಮುಖ್ಯಮಂತ್ರಿಗಳು S D R F, N D R F guidelines ಬದಲಾವಣೆ ಮಾಡಲು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿರ್ತಾರೆ. ಆ ಪತ್ರ ಬರೆದು ಒಂದು ಅಪಾಯಿಂಟ್ಮೆಂಟ್ ಕೂಡ ಕೊಡ್ಲಿಲ್ಲ. ನಮ್ಮನ್ನ ಮಲ್ತಾಯಿ ಧೋರಣೆ ಅಂತ ಉತ್ತರ ಕರ್ನಾಟಕವನ್ನ ನೋಡಬಾರ್ದು ಕೇಂದ್ರ ಸರ್ಕಾರ, ನಮ್ಮನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು ಅಂತ ತಿಳ್ಕೊಂಡು ಎಲ್ಲಾ ಸದಸ್ಯರ ಮೂಲಕ ಮನವಿ ಮಾಡ್ತಾನೆ.
ಓಕೆ, ಗುಡ್,
ಅದ್ರ ಅದ್ರ ಕೂಡ ಸರ್ ನಮ್ಮ ಉತ್ತರ ಕರ್ನಾಟಕದಲ್ಲಿ ಆಲ್ಮಟ್ಟಿ ಇರ್ಬೋದು, ಮಲಪ್ರಭಾ ಇರ್ಬೋದು, ಘಟಪ್ರಭಾ ಇರ್ಬೋದು, ಮಲಪ್ರಭಾ, ಘಟಪ್ರಭಾ ಎಲ್ಲ ಕಾರ್ಯಗಳದಾವ ಸರ್. ಅವನ್ನ ಆಧುನೀಕರಣ ಮಾಡ್ತಕ್ಕಂಥದ್ದು, ಜಲಾಶಯಗಳನ್ನ ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥದ್ದು ಮಾಡ್ಬೇಕನ್ನುವಂಥ ವಿಚಾರವನ್ನು ತಮ್ಮ ಗಮನಕ್ಕೆ ತರದ ಮುಂದೆ ಬರ್ತಕ್ಕಂಥ ಲೋಕಸಭೆ ಚುನಾವಣೆ ಹೆಂಗಾಗಿದೆ ಅಂದ್ರೆ ಸರ್, ಅಷ್ಟೋಗ ನಾವೆಲ್ಲ ಆಕ್ಷನ್ ಪ್ಲಾನ್ ಅಪ್ರೂವ್ ಮಾಡ್ಕೋಬೇಕು. ಯಾಕಂದ್ರೆ ಕುಡಿ ನೀರಿಗೆ ದುಡ್ಡು ಕೊಟ್ಟರು ಕೂಡ ಕೋಡ್ ಆಫ್ ಕಂಡಕ್ಟ್ ಬಂತಂದ್ರೆ ನಮಗೆ ಅದನ್ನ ಅಪ್ರೂವ್ ಮಾಡಕ್ಕೆ ಅವಕಾಶ.
ಆಯಿತು,
ಅದಕ್ಕೆ ವಿಶೇಷವಾದಂತ ಗಮನವನ್ನು ಹರಿಸ್ಬೇಕು ಅನ್ನೋದನ್ನ ಹೇಳಿ, ಜಾನುವಾರುಗಳಿಗೆ ಹೊಟ್ಟು, ಮೇವು ಏನೇನು ಸಮಸ್ಯೆಗಳಿದಾವ ಅದ್ರ ಬಗ್ಗೆ ಬರಗಾಲವನ್ನ ಇವತ್ತು ಗಂಭೀರವಾದಂತ ಬರಗಾಲ ಇದ್ದ ಪ್ರಕಾರ ರೈತರು ಬಹಳ ಸಂಕಷ್ಟದಾಗದಾರ. ಅದಕ್ಕೆ ಆ ಏನು ನಮ್ಗೆ ಇಂಪೋರ್ಟ್ ಸಬ್ಸಿಡಿ ಬೇಕಲ್ಲ ಕೇಂದ್ರ ಸರ್ಕಾರದಿಂದ, ಅದನ್ನ ಬೇಗ ತರಿಸ್ಕೊಳ್ಳುವಂತ ವ್ಯವಸ್ಥೆನ ಎರಡೂ ಭಾಗದಿಂದ ಮಾಡ್ಬೇಕು. ನಮ್ಮ ಸಂಸದರು ಅಲ್ಲಿ ಒತ್ತಾಯವನ್ನು ಕೂಡ ಮಾಡ್ಬೇಕು ಅನ್ನುವಂಥದ್ದನ್ನ ಹೇಳಿ, ನಮ್ಮ ಬೆಳೆ ವಿಮೆ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಒಂದು ನಾವು ಫಿಫ್ಟಿ ಪರ್ಸೆಂಟ್, ನಾವು ಫಿಫ್ಟಿ ಪರ್ಸೆಂಟ್ ಕರ್ನಾಟಕ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಹೇಳ್ತಾರೆ. ಯಾವ ಕಡಿಮೆ ಬೆಳೆ ಬೆಳೆದಿರ್ತೀವಿ ಅವಕ್ಕೆ ಮಾತ್ರ ಪರಿಹಾರ ಕೊಡ್ತಾರೆ, ಇನ್ನು ಉಳಿದಕ್ಕೆ ಕೊಡಂಗಿಲ್ಲ. ಇವತ್ತು ನಮಗೆ ಹೆಸರು ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಮಾಡ್ದೇವೆ, ಆದ್ರೆ ಅದಕ್ಕೆ ಪರಿಹಾರಕ್ಕೆ ಅದನ್ನ ಇನ್ಕ್ಲೂಡ್ ಮಾಡಿಲ್ಲ. ಮೊನ್ನೆ ನಾವೆಲ್ಲರೂ ಒತ್ತಾಯ ಮಾಡಿದಾಗ ಅದನ್ನ ಅಂತಿಮವಾಗಿ ಕೊಡ್ತೇವೆ ಅನ್ನೋಂಥದ್ದನ್ನ ಮೊನ್ನೆ ಚಲುವರಾಯ ಸ್ವಾಮಿಯವರ ಅಧ್ಯಕ್ಷತೆ, ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಿ ಅದನ್ನು ಕೊಡಿಸ್ತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ.
ಓಕೆ,
ಅದು ಕೂಡ ಉತ್ತರ ಕರ್ನಾಟಕದಲ್ಲಿ ಇವತ್ತು ವಿಧಾನಸಭೆ ನಡೆದಿದೆ. ನಾವಿಲ್ಲಿ ಏನ್ ತೀರ್ಮಾನ ಮಾಡ್ತೀವಿ ಅನ್ನೋದು ಒಂದು ನಿರ್ಣಯ ಆಗ್ಬೇಕು. ನಾನು ವಿಶೇಷವಾಗಿ ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೇನೆ. ಈಗೆಲ್ಲ ನಾವು ಒಂದು ಕ್ವಶನ್ ಕೂಡ ಹಾಕಿದ್ದೇವೆ. ಈಗೇನು ತ್ರೀ ಸೆವೆಂಟಿ ಒನ್ ಜೆ ಪ್ರಕಾರ ಖರ್ಗೆ ಸಾಹೇಬ್ ಫೋಟೋ ಹಾಕೋಬೇಕು ಎಲ್ಲರೂ ಸರ್ ಅಲ್ಲಿ. ಯಾಕಂದ್ರೆ ಅಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಪ್ರಕಾರ ಅವರಿಗೆ ಅನುದಾನ ಬರುತ್ತೆ ಆ ತಾಲೂಕು, ಆ ಜಿಲ್ಲೆಗಳಿಗೆ. ನಮ್ಮ ಕಿತ್ತೂರು ಕರ್ನಾಟಕದ ಜಿಲ್ಲೆಗಳಿಗೆ ಯಾವುದೇ ಅನುದಾನ ಬರೋದಿಲ್ಲ. ಅದಕ್ಕೆ ಅಂಥದಕ್ಕೆ ಸರಿ ಸಮಾನವಾದಂಥ ಒಂದು ಯಾವ್ದ್ರ ಒಂದು ಇದನ್ನ ಒಂದು ಸರಿಸಮಾನವಾದಂತ ವಿಶೇಷ ನಿರ್ಣಯ ಆಗ್ಬೇಕಲ್ಲ.
ಆಯ್ತು.
ಬೆಳಗಾಂದಲ್ಲಿ ವಿದೇಶ ಅಧಿವೇಶನ ಮಾಡಕತ್ತೀವಿ. ಆಮೇಲೆ ನಂಜುಂಡಪ್ಪ ವರದಿ ಇತ್ತು ಸರ್, ಅದ್ರ ಪ್ರಕಾರ ನಮಗೆ ಅನುದಾನ ಸ್ವಲ್ಪ ಮಟ್ಟಿಗೆ ಬರ್ತಿತ್ತು. ಆ ಕಳೆದ ಬಾರಿ ಏನ್ ಮಾಡ್ಬಿಟ್ರು, ಅದನ್ನ ನಂಜುಂಡಪ್ಪ ವರದಿಯಲ್ಲಿ ಇರ್ತಕ್ಕಂಥ ಅನುದಾನ ಬರ್ತಿದ್ರು ಕೂಡ ಅದನ್ನ ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಬಿಟ್ರು, ನಮ್ಮ ಭಾಗಕ್ಕೆ ಕೊಡ್ಲೇ ಇಲ್ಲ. ಅದಕ್ಕೆ ಈ ಬಾರಿ ನಂಗೆ ಆಗ್ಬಾರ್ದು, ಅದನ್ನ ಈ ಭಾಗಕ್ಕೆ ಕೊಡ್ತಕ್ಕಂಥ ತೀರ್ಮಾನವನ್ನ ಮಾಡ್ಬೇಕನ್ನುವಂತ ಹೇಳಿ ನಮ್ಮ ಪ್ರಮುಖವಾಗಿ ಉತ್ತರ ಕರ್ನಾಟಕದಲ್ಲಿ ಸರ್ ಬೆಣ್ಣೆಹಳ್ಳ ದೊಡ್ಡ ಒಂದು ಯಮ ಬಂದಂಗೆ ನಮಗೆ ಅದು ಹಾಳು ಬಂತಂದ್ರೆ ಆ ಬೆಣ್ಣೆಹಳ್ಳನ್ನ ಅಗಲೀಕರಣ ಮಾಡ್ಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೃಷಿ ವಿಶ್ವವಿದ್ಯಾಲಯದ ಕಾರ್ಯಕ್ರಮಕ್ಕೆ ಬಂದಾಗ ಅವ್ರು ಅದನ್ನ ಘೋಷಣೆ ಕೂಡ ಮಾಡ್ಯಾರ. ಈ ಸಲ ಬೋರ್ಡ್ನಾಗ ಇಟ್ಕೊಂಡು ಅದ್ರ ಮಂಜೂರಾತಿ ಕೊಟ್ಟು ಆ ಕಾಮಗಾರಿಯನ್ನ ಪ್ರಾರಂಭ ಮಾಡ್ಬೇಕಂತ ಹೇಳೋದ್ರ ಜೊತೆಗೆ ಸರ್ ಒಂದ್ ಎರಡು ನಿಮಿಷ ಸರ್ ಮುಗಿದೋದ್ ಸರ್, ನಾ ಭಾಳ ಸ್ಪೀಡಾಗಿ ಹೇಳಕತ್ತೇನೆ.
ಓಕೆ ವಿಜಯಾನಂದ್ ಕ್ಯಾಶಪ್ಪನವರ್. ಅದು ಗೊತ್ತಾ, ಸ್ಪೀಡ್ ಜಾಸ್ತಿ ಬರಲಿ
ಎಸ್ ಸರ್. ಆಮೇಲೆ ಸರ್ ನಮ್ಮ ಉತ್ತರ ಕರ್ನಾಟಕದಲ್ಲಿ ರಸ್ತೆಗಳು
ಮೀಟಿಂಗ್
ಕೊಡ್ತೇನಲ್ಲ
ಪೂರ್ಣ ಕೆಟ್ಟೋಗ್ಯಾವ ಸರ್.
ಗಂಟೆ ಹೋಗ್ಬೇಕಾಗಿದೆ, ಮಾತಾಡಿ ಹೋಗ್ತೀನಿ.
ಆಯ್ತು
ಸರ್ ಉತ್ತರ ಕರ್ನಾಟಕದ ಕಳೆದ ಬಾರಿ ಸರ್ ಮಳೆ ಎಲ್ಲ ಹೆಚ್ಚಾಗಿ ಒಂದ್ ರಸ್ತೆ ಸರಿ ಇಲ್ಲ ಸರ್.
ಮೊದಲೇ ಬಾರಿ ಶಾಸಕರಿಗೂ ಅವಕಾಶ ಕೊಡ್ಬೇಕು ಸರ್.
ಆಯ್ತು,
ಒಂದು ಕ್ಷೇತ್ರಕ್ಕೆ ಒಂದು ಐವತ್ತು ಕೋಟಿ ಖರ್ಚು ಮಾಡದೇ ಇದ್ರೆ ರಸ್ತೆಗಳು ರಿಪೇರಿ ಆಗೋದಿಲ್ಲ. ನಮ್ಮ ಕಡೆ ಆಯ್ತು ಅವ್ರ ಕಡೆ ಆಯ್ತು ಎಲ್ಲ ಕ್ಷೇತ್ರದಾಗೂ ಸೇಮ್ ಪರಿಸ್ಥಿತಿ ಇದೆ. ಉದಾಹರಣೆಗೆ ಸರ್ ಧಾರವಾಡದಿಂದ ಗೋವಾಕ್ಕೆ ಹೋಗ್ಬೇಕಾದ್ರೆ ಅದು ಐ ನಾಲ್ಕು ವರ್ಷ ರೋಡ ಬಂದಾಯ್ತು ಸರ್. ಆಮೇಲೆ ಬೆಳಗಾಂದಿಂದ ಗೋವಾಕ್ಕೆ ಹೋಗ್ಬೇಕಾದ್ರೆ ಆ ರೋಡ್ ಬಂದಾಯ್ತು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಪ್ರವಾಸಿ ತಾಣಗಳದಾವು, ಅವನ್ನ ಅಭಿವೃದ್ಧಿ ಮಾಡಿ ಉತ್ತರ ಕರ್ನಾಟಕದಲ್ಲಿ ಇವತ್ತೇನು ನಾವು ವಿಧಾನಸಭೆಯನ್ನ ನಡೆಸ್ತಾ ಇದ್ದೇವೆ. ಇದೇ ಕೆಲವು ವಿಚಾರಗಳನ್ನ ತಮ್ಮ ಗಮನಕ್ಕೆ ತರ್ತೇನೆ ಸರ್. ಕಿತ್ತೂರು ಕರ್ನಾಟಕದ ಅಭಿವೃದ್ಧಿ ಸಲುವಾಗಿ ಒಂದು ವಿಶೇಷ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಸರಿ ಸಮಾನವಾದಂತ ಒಂದು ನಿರ್ಣಯವನ್ನ ಈ ಸದನದಲ್ಲಿ ತಗೋಬೇಕು.
ಎಲ್ಲರೂ ಬೇಗ. ಓಕೆ ಓಕೆ
ಡಾಕ್ಟರ್ ನಂಜುಂಡಪ್ಪ ವರದಿಯ ಪ್ರಕಾರ ಪ್ರತಿ ವರ್ಷ ನಮಗೆ ಬರ್ತಕ್ಕಂಥ ಅನುದಾನ ಬರಬೇಕು.
ಓಕೆ
ಬೆಳಗಾವಿ ಸುವರ್ಣಸೌಧದಲ್ಲಿ ಕೆಲವು ಕಚೇರಿಗಳನ್ನ ಸರ್, ಈಗ ಆರ್ ಸಿ ಆಫೀಸ್ ಇದೆ ಇಲ್ಲೇ ಬೆಳಗಾಂದಾಗ, ಒಂದ್ ಫ್ಲೋರ್ನಾಗ ಇಡ್ರಿ.
ಆಯ್ತು
ಅದೇ ರೀತಿಯಾಗಿ I G P office ಐತಿ, ಒಂದ್ ಫ್ಲೋರ್ನಾಗ ಇಡ್ರಿ ಅನ್ಕತ ಅಟ್ಲೀಸ್ಟ್ ಸ್ವಚ್ಛ ಉಳಿತೈತಿ. ಆಮೇಲೆ ಲ್ಯಾಂಡ್ ಸರ್ವೆ ಆಫೀಸ್ ಇದೆ, P W S C office ಇದೆ, ಅವನ್ನ ಶಿಫ್ಟ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ಬೇಕು ಅನ್ನೋದ್ರ ಜೊತೆಗೆ ಗುತ್ತಿಗೆದಾರರು ಕೂಡ ಹೊರಗಡೆ ಸ್ಟ್ರೈಕ್ ಮಾಡತ್ತಾರೆ ಇವತ್ತ ಪೇಮೆಂಟ್ ಕೊಟ್ಟಿಲ್ಲ ಅನ್ನುವಂಥ ಭಾವನೆಯಲ್ಲಿ. ಅದಕ್ಕೆ ಕಾರಣ ಭಾರತೀಯ ಜನತಾ ಪಾರ್ಟಿ ಹೊರತಾಗಿ ನಾವಲ್ಲ. ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಿವಿ ಅಂತ ತೋರ್ಸಕ್ ಹೋಗಿ ಬಿಲ್ ಮಾಡ್ಕೊಂಡು ಕೂತಾರೆ. ಆ ಪೇಮೆಂಟ್ ಮಾಡ್ಲಿಕ್ಕೆ ಈಗ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬ್ರು ಹೇಳಿದ್ರು.
ಆಯ್ತು.
ಆಮೇಲೆ ಹಡಪದ ಅಪ್ಪನ ಸಮಾಜದವ್ರು ಸರ್ ಮೊನ್ನೆ ಹೋರಾಟಕ್ಕೆ ಬಂದು ಇಲ್ಲಿ ಕೂತ್ರು, ಅವ್ರನ್ನ ಯಾರು ಕೇಳಿಲ್ಲ ಅನ್ನುವಂಥ ಭಾವನೆಯನ್ನ ವ್ಯಕ್ತಪಡಿಸಿದ್ರು. ಅವ್ರ ಸಮಾಜಕ್ಕೆ ಒಂದು ನಿಗಮವನ್ನ ಹಿಂದಿನ ಸರ್ಕಾರದಲ್ಲಿ ಘೋಷಣೆ ಮಾಡ್ಯಾರಂತ ಅದನ್ನ ಮರು ಪ್ರಾರಂಭ ಮಾಡ್ತಕ್ಕಂಥ ಒತ್ತಾಯವನ್ನು ಮಾಡ್ಯಾರ. ಆ ರೀತಿಯಾಗಿ ನಮ್ಗೆ ಏನೇ ಇದ್ರು ಕೂಡ ಉತ್ತರ ಕರ್ನಾಟಕದವ್ರನ್ನ ಮಲ್ತಾಯಿ ಮಕ್ಕಳಂತ ಯಾರು ತಿಳ್ಕೋಬಾರ್ದು.
ಓಕೆ
ನಮ್ಮ ರೈತರ ಮಕ್ಕಳು ಅಲ್ಲ ಸರ್, ಒಂದ್ ರೈತರ ಮಕ್ಕಳಿಗೆ ಕನ್ಯೆ ಕೊಡೋಲ್ರಿ ಸರ್.
ಓಕೆ ವಿಜಯಾನಂದ್ ಕ್ಯಾಶಪ್ಪ ಚೆನ್ನಾಗಿ ಮಾತಾಡಿದ್ದೀರಿ. ಸಮಯ
ಅದರ ಸಲುವಾಗಿ ಅನಾಥ ಮಕ್ಕಳ ಶಾಲೆ ಅದಾವಲ್ಲ, ಅಟ್ಲೀಸ್ಟ್ ಒಂದು ಕಾಯ್ದೆ ಮಾಡಿ ಆ ಹೆಣ್ಮಕ್ಳಿಗೆ ಮದುವೆ ಮಾಡಕ್ಕೆ ಒಂದು ಅವಕಾಶ ಮಾಡ್ಕೊಡ್ಬೇಕಂತ ಹೇಳಿ ನನ್ನ ಬ್ಯಾಟಿಗೆ ಹೋದಾಗ ಒಬ್ಬ ಹೆಣ್ಮಕ್ಳು ನಂಗೆ ರಿಕ್ವೆಸ್ಟ್ ಮಾಡಿದ್ರು.
ಆಯ್ತು ವಿಜಯಾನಂದ ಬೇಗ ಮಾತಾಡಿ, ಫಾಸ್ಟ್.
ರೈತರ ಪರಿಸ್ಥಿತಿ ಅಲ್ಲಿ ಬಂದಿದೆ.
ಅಧ್ಯಕ್ಷರೇ, ಕಲ್ಯಾಣ ಕರ್ನಾಟಕ ಸಭೆ ಇದೆ, ನಾವು ಹೋಗ್ಬೇಕಾಗಿದೆ, ಮಾತಾಡಿ ಹೋಗ್ತೀನಿ.
ಆಯ್ತು, ಕೊಂದು ಮಾತಾಡಿದ್ರ ತಾವು ಚೆನ್ನಾಗಿ ಮಾತಾಡಿದ್ರಿ. ಆಯ್ತು, ಆಲಂ ಪ್ರಭು ಕೋನರೆಡ್ಡಿ ಅವರೇ,
ಅಲ್ಲ, ನಮ್ಗ ಮಾತಾಡಿದ್ರೆ ಕಾಂಪಿಟೇಷನ್ ಆದ್ರೆ ಏನ್ ಮಾತಾಡ್ದು?
ಕೊಂಡಡಿ ಕುಂದ್ರಿ.
ಇಷ್ಟು ಮಾತಾಡಿದ್ರಲ್ಲ, ಆಯ್ತೇನು ಹೇಳಿ ಈಗ.
ಸರ್, ಮಾತಾಡ್ಬೇಕಂತ ಮಾತಾಡ್ತಾ ಇಲ್ಲ ಸರ್, ಸಮಸ್ಯೆ ಪರಿಹಾರ ಬೇಕಲ್ಲ ಸರ್.
ಆಯ್ತು, ಪರಿಹಾರ ಸಿಗ್ತದ?
ನಾವೊಂದ ಈಗ ನೋಡ್ರಿ, ಒಂದ್ ಎರಡು ನಿರ್ಣಯ ಪಾಸ್ ಮಾಡಂತ ಇದು ಇವ್ ಮಾಡ್ ಇವು ಬಹಳ ಪ್ರಮುಖವಾದ ಸರ್.
ಅದು ಹೇಳಿದ್ರಲ್ಲ ನಿರ್ಣಯ ಪಾಸ್ ಮಾಡ್ಲಿಕ್ಕೆ.
ಇವನ್ನ ಇಂಪ್ಲಿಮೆಂಟ್ ಮಾಡ್ಬೇಕಂತ ಮುಖ್ಯಮಂತ್ರಿಗಳ ಗಮನ ಸೆಳೀತಕ್ಕಂಥ ನಮ್ಮ ಜವಾಬ್ದಾರಿ.
ಓಕೆ
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಜೋಡೆತ್ತುಗಳಾಗಿ ನಮ್ಮ ನೂರ ಮೂವತ್ತಾರು ಮಂದಿ ಆಚಾರ ನಾವ್ ಏನ್ ಮಾಡೇವಂತ ಹೇಳ್ಬೇಕಾಗತ್ತ, ಅದಕ್ಕೆ ನಾವು ಪ್ರಸ್ತಾಪ ಮಾಡಿದ್ವಿ.
okay okay very good.
ತಮ್ಗೆ ಧನ್ಯವಾದಗಳು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.